ಅದು ಮಲ್ಲಿಗೆಪುರ. ಹೆಸರಿಗೆ ತಕ್ಕಂತೆ ಹೂವಿನ ಘಮ ಇರುವ ಊರು. ಆದರೆ ಆ ಊರಿನ ದೊಡ್ಡ ಹಂಚಿನ ಮನೆಯೊಂದರಲ್ಲಿ ಗೌರಿ ಎಂಬ ಸೊಸೆಯ ಬದುಕು ಮುಳ್ಳಿನ ಹಾಸಿಗೆಯಂತಿತ್ತು. ಅವಳ ಗಂಡ ರಮೇಶ ಪೇಟೆಯಲ್ಲಿ ಕೆಲಸಕ್ಕೆ ಹೋಗಿದ್ದ. ಇಲ್ಲಿ ಗೌರಿ ತನ್ನ ಕ್ರೂರಿ ಅತ್ತೆ ಬಸಮ್ಮ ಮತ್ತು ಅಸೂಯೆಪರ ಓರಗಿತ್ತಿ ಸರೋಜಳ ಕಾಟ ತಾಳಲಾರದೆ ದಿನದೂಡುತ್ತಿದ್ದಳು. ಬೆಳಗಿನ ಜಾವ 5 ಗಂಟೆ. ಇನ್ನೂ ಸೂರ್ಯ ಹುಟ್ಟಿಲ್ಲ. ಗೌರಿ ಆಗಲೇ ಎದ್ದು ಹಸುವಿನ ಕೊಟ್ಟಿಗೆ ಸೇರಿ ಸಗಣಿ ಬಾಚಿ ಹಾಲು ಕರೆದು ಈಗ ಅಂಗಳ ಗುಡಿಸುತ್ತಿದ್ದಳು. ಅವಳ ಕೈಗಳು ಚಳಿಯಿಂದ ನಡುಗುತ್ತಿದ್ದವು. ಆಗ ಆ ರಸ್ತೆಯಲ್ಲಿ ದೇವಸ್ಥಾನಕ್ಕೆ ಹೋಗುತ್ತಿದ್ದ ಪಕ್ಕದ ಮನೆ ಸುಬ್ಬಕ್ಕ ನಿಂತರು.
ಏನವ್ವ ಗೌರಿ, ಇಷ್ಟು ಕತ್ತಲಲ್ಲಿ ಕೆಲಸ ಶುರು ಮಾಡ್ಕೊಂಡ್ಬಿಟ್ಟಿದ್ಯಾ? ನಿನ್ ಮುಖ ನೋಡಿದ್ರೆ ತುಂಬಾ ಸುಸ್ತಾದ ಹಾಗಿದೆ ಕಣ್ವಾ. ಕಣ್ಣು ಗುಂಡಿ ಬಿದ್ದಿದೆ. ನೆನ್ನೆ ರಾತ್ರಿ ಸರಿಯಾಗಿ ಊಟ ಮಾಡಿದ್ಯಾ ಇಲ್ವಾ? ನಿನ್ನ ಅತ್ತೆ ಊಟ ಹಾಕ್ಲಿಲ್ವಾ?
ಅಯ್ಯೋ ಅಜ್ಜಿ, ಹಾಗೇನಿಲ್ಲ, ನಾನು ಆರಾಮಾಗಿದ್ದೀನಿ. ನೆನ್ನೆ ರಾತ್ರಿ ಸ್ವಲ್ಪ ತಲೆನೋವಿತ್ತಷ್ಟೇ. ಕೆಲಸ ಬೇಗ ಮುಗ್ಸಿದ್ರೆ ಮನೇಲಿ ಎಲ್ರಿಗೂ ಟೈಮ್ಗೆ ಕಾಫಿ ಕೊಡ್ಬೋದಲ್ವಾ? ಮನೇಲಿ ಅತ್ತೆ, ಅಕ್ಕ ಎಲ್ಲರೂ ಕ್ಷೇಮ.
ಅವರು ಮಾತಾಡ್ತಿರೋದನ್ನ ಒಳಗಿಂದ ಕಿಟಕಿಯಲ್ಲಿ ನೋಡಿದ ಸರೋಜ ತಕ್ಷಣ ಬಾಗಿಲು ದಬಕ್ಕಂತ ತೆಗೆದು ಸೊಂಟದ ಮೇಲೆ ಕೈ ಇಟ್ಕೊಂಡು ರೇಗ್ತಾ ಹೊರಗ್ಬಂದ್ಲು.
ಏನೇ ಗೌರಿ, ಬೆಳಿಗ್ಗೆ ಬೆಳಿಗ್ಗೆನೆ ಪಂಚಾಯ್ತಿ ಶುರು ಮಾಡ್ಕೊಂಡ್ಯಾ? ಕೈಯಲ್ಲಿ ಕಸ್ಬರಿಕೆ ಹಿಡಿದು ಊರವ್ರ ಹತ್ರ ಹರಟೆ ಹೊಡೀತಿದ್ಯಾ? ನಿನಗೆ ಮನೇಲಿ ಯಾರಾದ್ರೂ ಹೊಟ್ಟೆಗ್ ತಿಂತಾರೋ, ಬಾಯಿಗೆ ಕಾಫಿ ಕುಡಿತಾರೋ ಅನ್ನೋ ಚಿಂತೆ ಇದ್ಯಾ? ಅಡುಗೆ ಇನ್ನಾಗಿಲ್ಲ, ಕಾಫಿ ಇನ್ ಸಿಕ್ಕಿಲ್ಲ. ಇಲ್ಲಿ ನೋಡಿದ್ರೆ ಮಹಾರಾಣಿ ತರ ನಿಂತು ಭಾಷಣ ಬಿಗಿತಿದ್ದಾಳೆ. ಅತ್ತೆ ಎದ್ದೇಳೀರು, ನಿನ್ ಕತೆ ಹೇಳ್ತೀನಿ.
ಯಾಕವ್ವ ಸರೋಜಾ, ಆ ಕೂಸು ಬೆಳಿಗ್ಗೆಯಿಂದ ದುಡೀತಿದೆ. ನಾನ್ ಮಾತಾಡ್ಸಿದ್ದು ತಪ್ಪಾ?
ಸುಬ್ಬಕ್ಕವ್ರೆ, ನೀವು ನಿಮ್ ಮನೆ ಕೆಲ್ಸ ನೋಡ್ಕೊಳ್ಳಿ, ನಮ್ಮನೆ ರಾಮಾಯಣ ನಿಮ್ಗೆ ಬೇಡ. ಏ ಗೌರಿ, ಒಳಗ್ ನಡಿ.
ಅಯ್ಯೋ ಇಲ್ಲ ಅಕ್ಕ, ಅಜ್ಜಿ ಮಾತಾಡ್ಸಿದ್ರು ಅಂತ ಎರಡು ಮಾತಾಡಿದೆ ಅಷ್ಟೇ. ಅಂಗಳ ಗುಡ್ಸೋದ್ ಮುಗೀತು, ಈಗ್ಲೇ ಹೋಗಿ ಕಾಫಿ ಮಾಡ್ತೀನಿ, ಬೈಬೇಡಿ ಅಕ್ಕ.
ಅಷ್ಟ್ರಲ್ಲೇ ಅವರ ಅತ್ತೆ ಬಸಮ್ಮ ಬಾಯಲ್ಲಿ ಹಲ್ಲುಜ್ಜುವ ಕಡ್ಡಿ ಹಿಡ್ಕೊಂಡು ಕಾಲಲ್ಲಿ ಜೋರಾಗಿ ಹೆಜ್ಜೆ ಹಾಕುತ್ತಾ ಹೊರಗ್ಬಂದ್ರು. ಅವರನ್ನ ಕಂಡ್ರೆ ಗೌರಿ ಗಡಗಡ ನಡುಗುತ್ತಿದ್ದಳು.
ಏನೇ ಸರೋಜಾ, ಯಾಕ್ ಬೆಳಿಗ್ಗೆನೆ ರಂಪಾಟ ಮಾಡ್ತಿದೀಯಾ? ಇವಳು ಮತ್ತೆ ಕೆಲ್ಸ ಮಾಡ್ಲಿಲ್ವಾ ಅಥವಾ ಕಳ್ಳತನ ಮಾಡ್ತಿದ್ಲಾ?
ಅತ್ತೆ ನೋಡಿ ಇವಳನ್ನ, ನಾವಿಲ್ಲಿ ಹಸಿವಿಂದ ಸಾಯ್ತಿದ್ದೀವಿ, ಇವಳ ಸುಬ್ಬಕ್ಕನ್ ಜೊತೆತೆ ನಮ್ಮನೆ ಜಾತಕ ಎಲ್ಲ ಹೇಳ್ತಾ ನಿಂತಿದ್ದಾಳೆ.
ಅತ್ತೆ ಊಟ ಹಾಕಲ್ಲ, ಹಿಂಸೆ ಕೊಡ್ತಾರೆ ಅಂತ ದೂರು ಹೇಳ್ತಿದ್ದಾಳೆ ಅನ್ಸುತ್ತೆ. ಕಾಫಿ ಕೇಳಿದೆ ಮಾಡ್ತೀನೀರಿ ಅಂತ ದಬಾಯಿಸ್ತಾರೆ.
ಏನೇ ನಿನ್ ನಾಲ್ಗೆ ಬೆಳ್ದಿದ್ಯಾ? ಈ ಮನೆಗ್ ಬಂದ್ಮೇಲೆ ಗಂಡ ಇಲ್ಲ ಅಂತ ನಿನ್ಗ್ ಸೊಕ್ಕು ಜಾಸ್ತಿ ಆಗಿದೆ. ನಿನ್ ತಂದೆ ತಾಯಿ ನಿನ್ಗಿದ್ನೇನಾ ಕಲ್ಸಿದ್ದು? ಮನೆ ವಿಷ್ಯ ಬೀದಿಗ್ ತರೋದನ್ನ? ನಿನ್ಗ್ ಅನ್ನ ಹಾಕೋದ್ ನಾವು, ನೀನ್ ಬಾಲ ಅಲ್ಲಾಡ್ಸೋದು ಊರವ್ರ ಹತ್ರನಾ? ಹೋಗೊಳ್ಗೆ. ಮೊದ್ಲು ಸ್ಟ್ರಾಂಗ್ ಆಗಿ ಕಾಫಿ ಮಾಡು. ಆಮೇಲೆ ಇವತ್ ಬೆಳಿಗ್ಗೆ ತಿಂಡಿಗೆ ಎಲ್ರಿಗೂ ಮಸಾಲೆ ದೋಸೆ ಮಾಡ್ಬೇಕು. ನೆನ್ನೆ ರುಬ್ಬಿಟ್ಟಿರೋ ಹಿಟ್ಟಿದೆ, ಚಟ್ನಿ ರುಬ್ಬು. ಏನಾದ್ರೂ ಕೆಟ್ಟದಾಗ್ ಮಾಡಿದ್ರೆ ಬಿಸಿ ದೋಸೆ ಕಾವ್ಲಿನ ನಿನ್ ಕೆನ್ನೆ ಮೇಲಿಡ್ತೀನಿ, ಹುಷಾರ್.
ಅತ್ತೆ, ದೋಸೆ ಮಾಡ್ತೀನಿ. ಆದ್ರೆ ಮನೇಲಿ ತೆಂಗಿನಕಾಯಿ ಖಾಲಿಯಾಗಿದೆ, ಚಟ್ನಿಗೆ ಕಾಯಿ ಬೇಕು.
ಓಹೋ, ಈಗ ಕಾಯಿ ಖಾಲಿ ಆಯ್ತಾ? ನೆನ್ನೆ ತಾನೇ ತಂದಿದ್ದು. ನೀನು ಹಸಿ ಕಾಯಿನೇ ಕದ್ದು ತಿಂದ್ಯಾ? ಅಷ್ಟೊಂದ್ ಹಸಿವಾ ನಿನ್ಗೆ? ಹೋಗು, ಹೇಗಾದ್ರೂ ಮಾಡಿ ಪಕ್ಕದ ಮನೇಲಿ ಸಾಲ ಕೇಳಿಯಾದ್ರೂ ಚಟ್ನಿ ಮಾಡು. ಇಲ್ಲಾಂದ್ರೆ ಇವತ್ತು ನಿನ್ಗೆ ಗಂಜಿ ಕೂಡ ಸಿಗಲ್ಲ.
ಗೌರಿ ಅಳುತ್ತಾ ಒಳಗೆ ಹೋದಳು. ಅವಳು ಅಂದು ಉಪವಾಸವಿದ್ದು ಎಲ್ಲರಿಗೂ ಬಿಸಿ ಬಿಸಿ ದೋಸೆ ಮಾಡಿ ಬಡಿಸಿದಳು. ಅತ್ತೆ ಮತ್ತು ಓರಗಿತ್ತಿ ಹೊಟ್ಟೆ ತುಂಬಾ ತಿಂದ್ರು. ಗೌರಿಗೆ ಮಾತ್ರ ಹಿಂದಿನ ದಿನದ ತಣ್ಣಗಿರೋ ಅನ್ನ ಹಾಕಿದ್ರು. ರಾತ್ರಿ ಊಟ ಆದ್ಮೇಲೆ ಬಸಮ್ಮ ಮತ್ತು ಸರೋಜ ಅಂಗಳದ ಜಗುಲಿ ಮೇಲೆ ಕೂತು ಎಲೆ ಅಡಿಕೆ ಜಗಿಯುತ್ತಾ ಪಿಸು ಮಾತು ಆಡ್ತಿದ್ರು.
ಅತ್ತೆ, ನನ್ಗೊಂದು ಐಡಿಯಾ ಬಂದಿದೆ. ಈ ಗೌರಿ ಸುಮ್ನೆ ಮನೇಲಿ ಕೂತು ನಾವ್ ಹಾಕಿದ ಅನ್ನ ತಿಂದು ದಪ್ಪ ಆಗ್ತಿದ್ದಾಳೆ. ಇವಳ ಕೈಲಿ ಏನಾದ್ರೂ ದುಡಿಸ್ಬೇಕು. ನಮ್ ಹಸು ಲಕ್ಷ್ಮಿ ಈ ಸಲ ತುಂಬಾ ಹಾಲ್ ಕೊಡ್ತಿದೆ ಅಲ್ವಾ? ದಿನಕ್ಕೆ 10 ಲೀಟರ್ ಬರ್ತಿದೆ. ನಾ ಕುಡಿಯೋದೆಷ್ಟು? 1 ಲೀಟರ್ ಸಾಕು. ಉಳ್ದ ಹಾಲನ್ನ ನಾಳೆಯಿಂದ ಈ ಗೌರಿಯ ಕೈಲೇ ಕೊಟ್ಟು ಊರೂರು ಸುತ್ತಿ ಮಾರ್ಸೋಣ. ಅವಳು ಮನೆ ಮನೆಗ್ ಹೋಗಿ ಹಾಲ್ ಮಾರಿ ದುಡ್ಡು ತರ್ಲಿ. ಆ ದುಡ್ಡಲ್ಲಿ ನಾವು ಸೀರೆ ಒಡವೆ ತಗೋಬೋದು.
ಭಲೇ ಐಡಿಯಾ ಕಣೆ ಸರೋಜಾ, ನಿನ್ ತಲೆಗ್ ಮೆಚ್ಬೇಕು. ಹೌದು, ಅವಳು ಸುಮ್ನೆ ಇದ್ರೆ ಮೈ ಬೊಜ್ಜು ಬರುತ್ತೆ. ಗಂಡ ಬರೋಷ್ಟ್ರಲ್ಲಿ ಇವಳನ್ನ ದುಡಿಸಿ ಮೈ ಮುರಿಬೇಕು. ನಾಳೆಯಿಂದ ಅವಳಿಗಿದೇ ಕೆಲ್ಸ. ಏ ಗೌರಿ, ಪಾತ್ರೆ ತೊಳ್ದಿದ್ದಾಯ್ತಾ? ಇಲ್ಲಿ ಬಾ.
ಏನತ್ತೆ, ಏನಾದ್ರೂ ಬೇಕಿತ್ತಾ?
ನೋಡು, ನಾಳೆಯಿಂದ ನೀನ್ ಹೊಸ ಕೆಲ್ಸ ಮಾಡ್ಬೇಕು. ಬೆಳಿಗ್ಗೆ ಎದ್ದು 4 ಗಂಟೆಗೆ ಹಸುವಿನ ಹಾಲ್ ಕರೆದು ಒಂದು ಹನಿ ಕೂಡ ಚೆಲ್ಲದ ಹಾಗೆ ದೊಡ್ಡ ಕ್ಯಾನ್ಗೆ ತುಂಬಿಸ್ಕೊ. ಆಮೇಲೆ ಆ ಕ್ಯಾನ್ ತಗೊಂಡು ಈ ಊರು ಮತ್ತೆ ಪಕ್ಕದ ಊರಿಗೆ ಹೋಗಿ ಮಾರ್ಬೇಕು. 1 ಲೀಟರ್ಗೆ 50 ರೂಪಾಯಿ ಅಂತ ಲೆಕ್ಕ. ಸಂಜೆ ಆಗೋದ್ರೊಳಗೆ ಎಲ್ಲ ಹಾಲು ಖಾಲಿ ಮಾಡಿ ಬಂದ ದುಡ್ಡನ್ನ ನನ್ನ ಕೈಗೆ ಕೊಡ್ಬೇಕು. ಒಂದು ಪೈಸೆ ಕಮ್ಮಿ ಆದ್ರೂ ಹುಷಾರ್.
ಅತ್ತೆ, ನಾನ್ ಊರಲ್ಲಿ ಯಾರ ಮನೆಗೂ ಹೋಗಿಲ್ಲ. ನನಗೆ ವ್ಯಾಪಾರ ಮಾಡೋಕ್ ಬರಲ್ಲ.
ಅಷ್ಟು ಭಾರದ ಕ್ಯಾನ್ ಎತ್ಕೊಂಡು ನಾನು ಹೇಗ್ ನಡೀಲಿ? ದಯವಿಟ್ಟು ಬೇಡ ಅತ್ತೆ, ಮನೆ ಕೆಲ್ಸ ಎಷ್ಟಾದ್ರೂ ಮಾಡ್ತೀನಿ.
ನೋಡಿದ್ರ ಅತ್ತೆ, ಇವಳು ಕೆಲ್ಸ ಮಾರೋಕ್ ಎಷ್ಟು ಸೋಮಾರಿತನ ಅಂತ. ಊರವ್ರ ಜೊತೆ ಹರಟೆ ಹೊಡಿಯೋಕಾಗತ್ತೆ, ಹಾಲ್ ಮಾರೋಕಾಗಲ್ವಾ? ಮಾಡೇ ಗೌರಿ, ಇಲ್ಲಾಂದ್ರೆ ನಿನ್ ಗಂಡನ್ ಫೋನ್ ಮಾಡಿ ನಿನ್ ಹೆಂಡ್ತಿ ಮನೇಲಿ ನಮ್ಗ್ ಊಟಾನೂ ಹಾಕಲ್ಲ, ಮಾತ್ ಕೂಡ ಕೇಳಲ್ಲ ಅಂತ ಚಾಡಿ ಹೇಳ್ತೀನಿ. ಆಮೇಲೆ ಅವನ್ ಬಂದು ನಿನ್ನ ತವರ್ ಕರೆಸ್ತಾನೆ.
ಬೇಡಕ್ಕ, ಬೇಡತ್ತೆ, ದಯವಿಟ್ಟು ಅವ್ರಿಗೆ ಫೋನ್ ಮಾಡಬೇಡಿ. ನಾನ್ ಮಾಡ್ತೀನಿ. ನೀವ್ ಹೇಳ್ದಂಗೆ ನಾಳೆಯಿಂದಲೇ ಹಾಲ್ ಮಾರೋಕ್ ಹೋಗ್ತೀನಿ.
ಗೌರಿಗೆ ಬೇರೆ ದಾರಿ ಇರ್ಲಿಲ್ಲ. ಆ ರಾತ್ರಿ ಅವಳು ನಿದ್ದೆ ಮಾಡಲಿಲ್ಲ.
ದೇವ್ರೇ, ನನಗ್ ಯಾಕೆ ಈ ಪರೀಕ್ಷೆ? ಆ ಭಾರದ ಹಾಲಿನ ಕ್ಯಾನ್ ಹೊತ್ತುಕೊಂಡು ನಾನ್ ಹೇಗ್ ತಿರುಗ್ಲಿ?
ಅಂತ ಅಳ್ತಾ ಇದ್ಲು. ಮರುದಿನ ಬೆಳಿಗ್ಗೆ ಗೌರಿ ಕಷ್ಟಪಟ್ಟು ಹಾಲಿನ ಕ್ಯಾನ್ ತಲೆ ಮೇಲೆ ಹೊತ್ಕೊಂಡು ಊರ ಬೀದಿಗೆ ಬಂದ್ರು. ಅಳ್ತಾ ಇದ್ಲು. ಅವಳಿಗೆ ಹಾಲ್ ಬೇಕಾ ಅಂತ ಕೂಗೋಕೂ ಸಂಕೋಚ ಆಗ್ತಿತ್ತು.
ಹಾಲು, ಹಸುವಿನ ಹಾಲು, ಶುದ್ಧವಾದ ಹಾಲು ಬೇಕಾ?
ಹೀಗೆ ಅವಳು ಬಿಸಿಲಿನಲ್ಲಿ ನಡ್ಕೊಂಡು ಹೋಗ್ತಿದ್ದಾಗ ಊರ ಹೊರಗಿನ ಒಂದು ಪಾಳು ಬಿದ್ದ ಮಂಟಪದ ಹತ್ತಿರ ಲಕ್ಷ್ಮಕ್ಕ ಅನ್ನೋ ಬಡತಾಯಿ ತನ್ನ ಎರಡು ಚಿಕ್ಕ ಮಕ್ಕಳ ಜೊತೆ ಕೂತಿದ್ಲು. ಮಕ್ಕಳು ಅಸ್ಥಿಪಂಜರದ ಹಾಗೆ ಇದ್ರು. ಹಸಿವಿನಿಂದ ಅಮ್ಮ, ಹಸಿವು, ಅನ್ನ ಅಂತ ಅಳ್ತಿದ್ರು. ಲಕ್ಷ್ಮಕ್ಕ ಗೌರಿಯನ್ನ ನೋಡಿ ಕಣ್ಣೀರು ಹಾಕುತ್ತಾ ಹತ್ತಿರ ಬಂದ್ಲು.
ಅಮ್ಮ, ತಾಯಿ, ನಿನ್ನ ಹತ್ರ ಹಾಲಿದ್ಯಾ? ನನ್ನ ಮಕ್ಕಳು 2 ದಿನದಿಂದ ಹನಿ ನೀರು ಕುಡ್ದಿಲ್ಲ ತಾಯಿ, ಹಸಿವಿಂದ ಸಾಯ್ತಿದ್ದಾರೆ. ನೋಡು ಅವ್ರ ಮುಖ, ಕಣ್ಣು ತೆಗಿಯೋಕ್ಕೂ ಆಗ್ತಿಲ್ಲ. ಸ್ವಲ್ಪ ಹಾಲು ಕೊಡ್ತೀಯಾ? ನನ್ನ ಹತ್ರ ದುಡ್ಡಿಲ್ಲ, ಆದ್ರೆ ನನ್ನ ಪ್ರಾಣ ಹೋದ್ರೂ ನಿನ್ನ ಉಪಕಾರ ಮರೆಯಲ್ಲ. ದೇವ್ರು ನಿನ್ಗೊಳ್ಳೇದು ಮಾಡ್ತಾನೆ ತಾಯಿ.
ಗೌರಿ ಆ ಮಕ್ಕಳ ಬಾಡಿದ ಮುಖ ನೋಡಿದ್ಲು. ಅವಳ ಎದೆ ಧಗ್ಗಂತು. ಅವಳಿಗೆ ತನ್ನ ಹೊಟ್ಟೆ ಹಸಿವು ನೆನಪಾಯ್ತು.
ನಾನು ಹಾಲ್ ಮಾರಿದ್ರೆ ಅತ್ತೆಗ್ ದುಡ್ಡು ಸಿಗುತ್ತೆ, ಬೈಗುಳ ತಪ್ಪುತ್ತೆ. ಆದ್ರೆ ಈ ಮಕ್ಳು ಪ್ರಾಣ ಹೋದ್ರೆ ಆ ಪಾಪ ನನ್ ಸುಡಲ್ವಾ
ಅಂತ ಅನ್ಕೊಂಡ್ಲು.
ಅತ್ತೆ ಬೈದ್ರೆ ಬೈಲಿ, ಹೊಡೆದ್ರೆ ಹೊಡಿಲಿ, ಈ ಮಕ್ಕಳ ಪ್ರಾಣಕ್ಕಿಂತ ದುಡ್ಡು ಹೆಚ್ಚಲ್ಲ. ಅಯ್ಯೋ ಪಾಪ. ತಗೊಳ್ಳಿ ಅಕ್ಕ, ಎಷ್ಟ್ ಬೇಕೋ ಅಷ್ಟು ತಗೊಳ್ಳಿ. ನಿಮ್ಮ ಹತ್ರ ಪಾತ್ರೆ ಇದ್ಯಾ?
ಇದೆ ತಾಯಿ.
ಗೌರಿ ಅರ್ಧ ಕ್ಯಾನ್ ಹಾಲನ್ನ ಆ ಮಕ್ಕಳಿಗೆ ಸುರಿದ್ಲು. ಮಕ್ಕಳು ಗಟಗಟ ಅಂತ ಹಾಲು ಕುಡ್ದು ಮುಖದಲ್ಲಿ ನಗು ತಂದ್ರು.
ತಾಯಿ, ನೀನು ಮನುಷ್ಯ ಅಲ್ಲ, ದೇವತೆ. ನಿನ್ನಂಥವ್ರು ಇರೋದ್ರಿಂದಲೇ ಮಳೆ ಬೆಳೆ ಆಗ್ತಿರೋದು. ನಿನಗೆ ಬಂದ ಕಷ್ಟವೆಲ್ಲ ಕರಗಲಿ.
ಗೌರಿ ಉಳಿದ ಅರ್ಧ ಹಾಲನ್ನ ಮಾರಿದ್ಲು. ಆದ್ರೆ ದುಡ್ಡು ಅರ್ಧಕ್ಕರ್ಧ ಕಮ್ಮಿ ಆಯ್ತು. ಮನೆಗ್ ಹೋಗುವಾಗ ಗೌರಿ ಕಾಲು ನಡುಗುತ್ತಿತ್ತು.
ಏನೇ, ಇಷ್ಟೇನಾ ದುಡ್ಡು? ಪೂರ್ತಿ ಕ್ಯಾನ್ ಹಾಲ್ ತಗೊಂಡ್ ಹೋಗಿದ್ದೆ ಅಲ್ವಾ? 10 ಲೀಟರ್ಗೆ 500 ರೂಪಾಯಿ ಬರ್ಬೇಕಿತ್ತು. ಇಲ್ಲಿ ನೋಡಿದ್ರೆ ಬರೀ 250 ಇದೆ. ಬಾಕಿ ದುಡ್ಡೆಲ್ಲಿ? ನೀನ್ ಅಡಗಿಸಿಟ್ಟಿದ್ಯಾ ಅಥವಾ ದಾರೀಲಿ ತಿಂದು ತೇಗಿದ್ಯಾ?
ಇಲ್ಲ ಅತ್ತೆ, ಇವತ್ತು ಗಿರಾಕಿಗಳು ಕಮ್ಮಿ ಇದ್ರು, ಯಾರಿಗೂ ಹಾಲ್ ಬೇಕಾಗಿರ್ಲಿಲ್ವಂತೆ. ಉಳಿದ ಹಾಲನ್ನ ವಾಪಸ್ ತರೋಕಾಗ್ದೆ ಕಮ್ಮಿ ಬೆಲೆಗ್ ಮಾರಿ ಬಂದೆ.
ದಡ್ಡಿ, ವ್ಯಾಪಾರ ಮಾಡೋ ಲಕ್ಷಣ ಇದೇನಾ? ನಾಳೆಯಿಂದ ಸರಿಯಾಗಿ ಲೆಕ್ಕ ತರ್ಲಿಲ್ಲ ಅಂದ್ರೆ ನಿನ್ನ ಚರ್ಮ ಸುಲಿದು ಉಪ್ಪು ಖಾರ ಹಾಕ್ತೀನಿ.
ಹೀಗೆ ದಿನಗಳು ಕಳೆಯಿತು. ಗೌರಿ ದಿನ ಹಾಲ್ ಮಾರೋಕೆ ಹೋಗ್ತಿದ್ಲು. ಆದ್ರೆ ದಾರೀಲಿ ಸಿಗೋ ಆ ಬಡ ಮಕ್ಳಿಗೆ ಅಥವಾ ವಯಸ್ಸಾದವ್ರಿಗೆ ಅರ್ಧ ಹಾಲು ದಾನ ಮಾಡ್ತಿದ್ಲು. ಅತ್ತೆಯ ಏಟು ಬೈಗುಳ ದಿನ ತಿಂತಿದ್ಲು. ಆದ್ರೂ ಅವಳು ತನ್ನ ಮಾನವೀಯತೆ ಬಿಡ್ಲಿಲ್ಲ. ಒಂದು ತಿಂಗಳು ಕಳೀತು. ಬಸಮ್ಮನಿಗೆ ಗೌರಿಯ ಮೇಲೆ ಅನುಮಾನ ಬಂತು. ಅವಳು ಸರೋಜಳ ಜೊತೆ ಮಾತಾಡಿದ್ಲು.
ಸರೋಜ, ಈ ಗೌರಿ ಏನೋ ಮೋಸ ಮಾಡ್ತಿದ್ದಾಳೆ. ದಿನಾ ಗಿರಾಕಿ ಇಲ್ಲ, ಹಾಲ್ ಚೆಲ್ಲಿ ಹೋಯ್ತು ಅಂತ ಕತೆ ಹೇಳ್ತಾಳೆ. ಇವತ್ತು ಅವಳಿಗೆ ಲಾಸ್ಟ್ ವಾರ್ನಿಂಗ್ ಕೊಡೋಣ. ಇವತ್ತು ಸಂಜೆ ಒಳಗೆ ಅವಳು ಪೂರ್ತಿ ತಿಂಗಳಿನ ಬಾಕಿ ದುಡ್ಡು ಅಂದ್ರೆ 5,000 ರೂಪಾಯಿ ತರ್ಲಿಲ್ಲ ಅಂದ್ರೆ ಅವಳನ್ನ ಮನೆಯಿಂದ ಆಚೆ ಹಾಕೋಣ. ಇವಳ ಗಂಡನ್ಗೂ ಹೇಳೋದ್ ಬೇಡ.
ಹೌದತ್ತೆ, ಅವಳು ದುಡ್ಡು ಕದ್ದು ಆ ಪಕ್ಕದೂರಲ್ಲಿರೋ ಅವಳ ಅಮ್ಮನಿಗೆ ಕಳಿಸ್ತಿದ್ದಾಳೆ ಅನ್ಸುತ್ತೆ. ಇವತ್ತು ಅವಳ ಕಥೆ ಮುಗ್ಸೋಣ.
ಅವತ್ತು ಗೌರಿ ಹಾಲು ಮಾರೋಕೆ ಹೋದಾಗ ಅತ್ತೆ ಹೇಳಿದ ಮಾತು ಕಿವಿಯಲ್ಲಿ ಗುಯ್ ಅಂತಿತ್ತು.
ಇವತ್ತು ಪೂರ್ತಿ ದುಡ್ಡು ತರ್ಲೇಬೇಕು, ಇಲ್ಲಾಂದ್ರೆ ಮನೆಗ್ ಬರೋ ಹಾಗಿಲ್ಲ
ಅಂತ. ಗೌರಿ ತುಂಬಾ ಜಾಗೃತೆಯಿಂದ ವ್ಯಾಪಾರ ಮಾಡ್ತಿದ್ಲು. ಆದ್ರೆ ದಾರೀಲಿ ಆ ಬಡ ಮಕ್ಳು "ಅಕ್ಕ, ಹಾಲು ಇವತ್ತು ಕೊಡಲ್ವಾ?" ಅಂತ ಕೇಳಿದಾಗ ಗೌರಿ ಕರಗಿ ಹೋದಳು.
ಛೇ, ನಾನೆಂತ ಪಾಪಿ! ದುಡ್ಡಿಗೋಸ್ಕರ ಈ ಮಕ್ಳನ್ನ ಉಪವಾಸ ಇಡ್ಲಾ? ಬೇಡ, ಇವತ್ತು ಹಾಲ್ ಕೊಟ್ಬಿಡೋಣ. ಆಮೇಲೆ ಏನಾಗುತ್ತೋ ಆಗ್ಲಿ.
ಗೌರಿ ಮತ್ತೆ ಹಾಲುದಾನ ಮಾಡಿದ್ಲು.
ಸಂಜೆ ಆಯ್ತು. ಗೌರಿಯ ಹತ್ರ ಕೊಡೋಕೆ ಪೂರ್ತಿ ದುಡ್ಡಿರ್ಲಿಲ್ಲ. ಮನೆಗ್ ಹೋದ್ರೆ ಅತ್ತೆ ನಿಜವಾಗ್ಲೂ ಕೊಲ್ತಾರೆ ಅಂತ ಭಯ ಆಯ್ತು. ಅವಳು ಮನೆಗ್ ಹೋಗದೆ ಊರ ಹೊರಗಿನ ತುಂಗಾ ನದಿ ದಡಕ್ಕೆ ಹೋದಳು. ಕತ್ತಲಾಗಿತ್ತು. ನದಿ ರಭಸವಾಗಿ ಹರಿತಿತ್ತು.
ಗಂಗೆ, ಜಲದೇವತೆ, ನನಗ್ ಯಾಕೆ ಈ ಕಷ್ಟ? ನಾನು ಯಾರಿಗೂ ಕೆಟ್ಟದ್ ಮಾಡಿಲ್ಲ. ಹಸಿದವರಿಗೆ ಹಾಲ್ ಕೊಟ್ಟೆ, ಅದಕ್ಕೆ ನನಗೀ ಶಿಕ್ಷೆನಾ? ಈಗ ಮನೆಗ್ ಹೋದ್ರೆ ಅತ್ತೆ ನನ್ ಬದುಕಿರೋಕೆ ಬಿಡಲ್ಲ. ತವರು ಮನೆಗೂ ಹೋಗೋ ಹಾಗಿಲ್ಲ. ನೀನೇ ನನ್ ಕರ್ಕೊಂಡ್ಬಿಡು ತಾಯಿ. ನಾನು ಈ ನದಿಗೆ ಹಾರಿ ಪ್ರಾಣ ಬಿಡ್ತೀನಿ. ನನ್ನನ್ನ ನಿನ್ ಮಡಿಲಲ್ಲಿ ಸೇರ್ಸಿಕೋ.
ಗೌರಿ ಕಣ್ಣು ಮುಚ್ಚಿ ನದಿಗೆ ಹಾರೋಕೆ ಮುಂದಾದ್ಲು. ಆಗ ಅಲ್ಲಿ ಒಂದು ಪವಾಡ ನಡೀತು. ನದಿಯ ನೀರು ಸುಳಿ ಸುತ್ತೋಕೆ ಶುರುವಾಯಿತು. ಒಳಗಿನಿಂದ ಒಂದು ದಿವ್ಯವಾದ ಕೋಟಿ ಸೂರ್ಯರ ಪ್ರಕಾಶದಂಥ ಬೆಳಕು ಬಂತು. ನೀರಿನ ಅಲೆಗಳ ಮಧ್ಯದಿಂದ ಒಬ್ಬ ಸುಂದರವಾದ ಸ್ತ್ರೀ ಮೇಲೆ ಬಂದ್ಲು. ಅವಳ ಮುಖದಲ್ಲಿ ಕರುಣೆ ತುಂಬಿತ್ತು. ಅವಳೇ ಸಾಕ್ಷಾತ್ ಜಲದೇವತೆ.
ಮಗಳೇ ಗೌರಿ, ನಿಲ್ಲು. ಸಾಹಸ ಮಾಡಬೇಡ. ಆತ್ಮಹತ್ಯೆ ಮಹಾಪಾಪ. ನೀನ್ ಸಾಯ್ಬಾರ್ದು, ಬದುಕಬೇಕು.
ತಾಯಿ, ನೀವ್ಯಾರು? ಮನುಷ್ಯರಾ ಅಥವಾ ದೇವತೆಯಾ? ನನ್ನ ಹೆಸರು ನಿಮ್ಗೆ ಗೊತ್ತು. ನಾನ್ ಸಾಯೋಕೆ ಬಂದಿದ್ದೀನಿ, ನನ್ ತಡೀಬೇಡಿ.
ನಾನು ಈ ನದಿಯ ದೇವತೆ. ನೀನು ದಿನ ಆ ಬಡ ಮಕ್ಕಳಿಗೆ ನಿನ್ನ ಪಾಲಿನ ಹಾಲು ಕೊಡೋದನ್ನ ನಾನ್ ನೋಡ್ತಿದ್ದೆ. ನಿನ್ನ ನಿಸ್ವಾರ್ಥ ಸೇವೆ, ನಿನ್ನ ತ್ಯಾಗ ನೋಡಿ ನನ್ನ ಮನಸ್ಸು ಕರಗಿದೆ. ನಿನ್ನ ಅತ್ತೆ ನಿನಗೆ ಕೊಡೋ ಹಿಂಸೆ ನಂಗೊತ್ತು. ಅಳ್ಬೇಡ ಮಗಳೇ, ಧರ್ಮ ಮಾಡೋರು ಅಳಬಾರ್ದು.
ತಾಯಿ, ನಾನ್ ಮನೆಗ್ ಹೋದ್ರೆ ಅತ್ತೆ ನನ್ ಸಾಯಿಸ್ತಾರೆ. ನಾನ್ ದುಡ್ಡು ಹೊಂದ್ಸೋಕೆ ಆಗ್ಲಿಲ್ಲ. ನನಗ್ ಬದುಕೋ ದಾರಿನೇ ಇಲ್ಲ.
ಚಿಂತೆ ಮಾಡಬೇಡ, ನಿನ್ನ ಕಷ್ಟದ ದಿನಗಳು ಮುಗಿದವು. ತಗೋ, ಈ ಸಣ್ಣ ಮಾಯಾ ಮಡಿಕೆ. ಇದ್ರಲ್ಲಿ ನದಿ ನೀರು ತುಂಬಿದೆ. ನೀನ್ ಮನೆಗ್ ಹೋಗಿ ನಿನ್ನ ಅತ್ತೆ ದುಡ್ಡಿಡೋ ಹಳೇ ಪೆಟ್ಟಿಗೆಯಲ್ಲಿ ಈ ಮಡಿಕೆ ಇಡು. ಬೆಳಗ್ಗೆ ಎದ್ದು ನೋಡು ಏನಾಗುತ್ತೆ ಅಂತ. ಆದ್ರೆ ಒಂದು ಎಚ್ಚರಿಕೆ, ಈ ಮಡಿಕೆ ಕೇವಲ ಪರಿಶುದ್ಧ ಮನಸ್ಸಿನವರಿಗೆ ಮಾತ್ರ ವರ ಕೊಡುತ್ತೆ. ದುರಾಸೆ ಇರೋರಿಗೆ ಶಾಪ ಕೊಡುತ್ತೆ. ಜೋಪಾನ.
ಧನ್ಯವಾದಗಳು ತಾಯಿ, ನಿಮ್ ಮಾತ್ ನಂಬ್ತೀನಿ. ನನ್ ಪ್ರಾಣ ಉಳ್ಸಿದ್ರಿ.
ದೇವತೆ ನೀರಿನಲ್ಲಿ ಮಾಯವಾದ್ಲು. ಗೌರಿ ಆ ಮಡಿಕೆನ ಎದೆಗೆ ಅಪ್ಪಿಕೊಂಡು ಮನೆಗೆ ಓಡಿದ್ಲು.
ಅತ್ತೆ ಮತ್ತು ಸರೋಜ ಅವಳನ್ನ ಬೈಯೋಕೆ ಮನೆಯಲ್ಲಿ ಕಾಯ್ತಿದ್ರು.
ಏನೇ, ಇಷ್ಟೊತ್ತು ಎಲ್ಲೇ ಸತ್ತಿದ್ದೆ? ದುಡ್ಡು ತಂದ್ಯಾ ಇಲ್ವಾ? ಇಲ್ಲ ಅಂದ್ರೆ ಇವತ್ತು ನಿನ್ ಹೆಣ ಬೀಳುತ್ತೆ.
ಅತ್ತೆ, ಕೋಪ ಮಾಡ್ಕೋಬೇಡಿ. ದುಡ್ಡು ತಂದಿದ್ದೀನಿ, ಆದ್ರೆ ಅದು ಪೆಟ್ಟಿಗೆಲಿದೆ. ನಾನ್ ಬರುವಾಗ ದಾರೀಲಿ ಕಳ್ಳರ್ ಭಯ ಇತ್ತು, ಅದಕ್ಕೆ ರಕ್ಷಣೆ ಮಾಡಿ ತಂದೆ. ನೀವೀಗ್ಲೇ ನೋಡ್ಬೇಡಿ, ಬೆಳಿಗ್ಗೆ ಎದ್ ನೋಡಿ.
ಓಹೋ, ಪೆಟ್ಟಿಗೆಲಿಟ್ಟಿದ್ಯಾ? ಸರಿ, ಬೆಳಿಗ್ಗೆ ನೋಡ್ತೀವಿ. ಒಂದು ಪೈಸೆ ಕಮ್ಮಿ ಇದ್ರೂ ನಿನ್ನ ಚಳಿ ಬಿಡಿಸ್ತೀನಿ. ಹೋಗಿ ಮಲಗು.
ಗೌರಿ ಯಾರಿಗೂ ಕಾಣದ ಹಾಗೆ ಆ ಮಡಿಕೆನ ಬಸಮ್ಮನ ಹಳೇ ಪೆಟ್ಟಿಗೆಯಲ್ಲಿ ಇಟ್ಟಳು. ದೇವತೆಯೇ ಕಾಪಾಡು ಅಂತ ಪ್ರಾರ್ಥನೆ ಮಾಡಿದ್ಲು. ಮರುದಿನ ಬೆಳಗ್ಗೆ ಸೂರ್ಯ ಹುಟ್ಟೋಕು ಮುಂಚೆ ಬಸಮ್ಮ ಮತ್ತು ಸರೋಜ ಎದ್ದು ಪೆಟ್ಟಿಗೆ ಹತ್ರ ಹೋದ್ರು.
ನೋಡೇ ಸರೋಜ, ಅವ್ಳು ಎಷ್ಟ್ ದುಡ್ಡು ತಂದಿದ್ದಾಳೆ ಅಂತ. ಕಮ್ಮಿ ಇದ್ರೆ ಅವಳನ್ನ ಇವತ್ತೇ ಹೊರಗ್ ಹಾಕ್ತೀನಿ.
ಸರೋಜ ಪೆಟ್ಟಿಗೆ ತೆರೆದಳು. ಮರುಕ್ಷಣವೇ ಅವಳು ಅಮ್ಮ ಅಂತ ಕಿರುಚಿದಳು. ಬಸಮ್ಮ ಎದ್ದು ನೋಡಿದ್ರು. ಅವರಿಗೆ ಶಾಕ್ ಆಯ್ತು. ಆ ಪೆಟ್ಟಿಗೆ ತುಂಬಾ ಬಂಗಾರದ ನಾಣ್ಯಗಳು, ವಜ್ರದ ಹಾರಗಳು, ಮುತ್ತು ರತ್ನಗಳು ತುಂಬಿ ತುಳುಕ್ತಾ ಇತ್ತು. ಆ ಪ್ರಕಾಶಕ್ಕೆ ಕಣ್ಣು ಕುಕ್ಕುತ್ತಿತ್ತು.
ಸರೋಜಾ, ಎಲ್ಲೋಡೆ? ಇದು ಕನಸಾ? ಎಷ್ಟೊಂದು ಬಂಗಾರ! <laughs> ನಾವು ಒಂದೇ ರಾತ್ರಿಯಲ್ಲಿ ಕೋಟ್ಯಾಧಿಪತಿಗಳಾದ್ವಿ. ಈ ಜನ್ಮದಲ್ಲಿ ಇಷ್ಟು ಬಂಗಾರ ನೋಡಿರ್ಲಿಲ್ಲ.
ಅತ್ತೆ, ಗೌರಿ ನಿಜವಾಗ್ಲೂ ಲಕ್ಷ್ಮಿ ಕಣತ್ತೆ. ಅವ್ರು ಎಲ್ಲಿಂದ ತಂದ್ಲು ಇದನ್ನ? ಹಾಲ್ ಮಾರಿ ಇಷ್ಟು ಬಂಗಾರ ಸಿಗುತ್ತಾ?
ಅವರು ಗೌರಿಳನ್ನ ಪ್ರೀತಿಯಿಂದ ಕರೆದ್ರು.
ಬಾರೆ ಗೌರಿ, ಬಂಗಾರದ ಮಗಳೇ.
ಗೌರಿ ಬಂದು ನಡೆದಿದ್ದೆಲ್ಲ ಸತ್ಯ ಹೇಳಿದ್ಲು. ಬಡವರಿಗೆ ಹಾಲು ಕೊಟ್ಟಿದ್ದು, ಜಲದೇವತೆ ಪ್ರತ್ಯಕ್ಷವಾಗಿದ್ದು, ಮಡಿಕೆ ಕೊಟ್ಟಿದ್ದು ಎಲ್ಲ ಹೇಳಿದ್ಲು. ಇದು ಕೇಳ್ತಿದ್ದ ಹಾಗೆ ಬಸಮ್ಮನ ಮನಸ್ಸಲ್ಲಿ ದುರಾಸೆಯ ಹೆಬ್ಬಾವು ಎಚ್ಚರವಾಯಿತು.
ಓಹೋ, ಹಾಗಾದ್ರೆ ಆ ನದಿಕ್ ಹೋಗತ್ರೆ ನಾಟಕ ಮಾಡಿದ್ರೆ ದೇವತೆ ಬರ್ತಾಳ, ಮಡಿಕೆ ಕೊಡ್ತಾಳ? <laughs> ಸರೋಜ, ನಾವೂ ಹೋಗೋಣ. ನಮಗೂ ಇನ್ನೊಂದು ಮಡಿಕೆ ಸಿಕ್ರೆ ಇಡೀ ಊರನ್ನೇ ಕೊಂಡ್ಕೋಬೋದು. ನಾವು ಯಾಕ್ ಸುಮ್ನೆ ಇರ್ಬೇಕು?
ಹೌದತ್ತೆ, ಬನ್ನಿ ಈಗ್ಲೇ ಹೋಗೋಣ. ನಾವು ಗೌರಿಗಿಂತ ಜೋರಾಗಿ ಅಳೋಣ, ದೇವತೆ ನಂಬ್ತಾಳೆ.
ಅತ್ತೆ ಬೇಡ, ದೇವತೆ ಹೇಳಿದ್ರು ಇದು ಪರಿಶುದ್ಧ ಮನಸ್ಸಿನವರಿಗೆ ಮಾತ್ರ ಅಂತ, ಕೆಟ್ಟವರಿಗೆ ಸಿಕ್ಕರೆ ಶಾಪ ಆಗತ್ತೆ ಅಂತ. ಈಗಿರೋ ಬಂಗಾರ ಸಾಕು, ಆಸೆ ಪಡ್ಬೇಡಿ.
ಸುಮ್ನೆ ಇರು ನೀನು, ನಮ್ಮ ಬುದ್ಧಿ ಹೇಳ್ತೀಯಾ? ನಿನಗ್ ಸಿಕ್ಕಿರೋದು ಸಣ್ಣ ಮಡಿಕೆ, ನಾವು ದೊಡ್ಡ ಮಡಿಕೆ ತರ್ತೀವಿ. ನಡಿ ಸರೋಜ.
ಬಸಮ್ಮ ಮತ್ತು ಸರೋಜ ನದಿ ದಡಕ್ಕೆ ಓಡಿದ್ರು.
ಅಲ್ಲಿ ಹೋಗಿ ಕೂತು ಕಣ್ಣಲ್ಲಿ ಇಲ್ಲದ ನೀರು ತಂದುಕೊಂಡು ಜೋರಾಗಿ ಅಳೋ ನಾಟಕ ಶುರು ಮಾಡಿದ್ರು.
ಅಯ್ಯೋ ದೇವತೆಯೇ, ನಾವು ಬಡವರು, ನಮಗೂ ಊಟ ಇಲ್ಲ, ನಮಗೂ ಸಹಾಯ ಮಾಡು, ನಮಗೆ ಆ ಮಡಿಕೆ ಕೊಡು, ಅಯ್ಯೋ ಅಯ್ಯೋ.
ನದಿಯಲ್ಲಿ ಸುಳಿ ಬಂತು. ಜಲದೇವತೆ ಪ್ರತ್ಯಕ್ಷವಾದ್ಲು. ಅವಳ ಮುಖದಲ್ಲಿ ಈ ಬಾರಿ ನಗು ಇರಲಿಲ್ಲ, ಗಾಂಭೀರ್ಯ ಇತ್ತು. ಅವಳಿಗೆ ಇವರ ನಾಟಕ ಗೊತ್ತಿತ್ತು.
ಯಾರ್ ನೀವು? ನಿಮ್ಗೇನ್ ಬೇಕು?
ತಾಯಿ, ನಾವು ಗೌರಿಯ ಸಂಬಂಧಿಕರು. ನಮಗೂ ಅವಳಿಗೆ ಕೊಟ್ಟಿರೋ ತರ ಮಡಿಕೆ ಬೇಕು. ನಮಗೂ ಬಂಗಾರ ಬೇಕು. ನಾವು ತುಂಬಾ ದಾನ ಧರ್ಮ ಮಾಡ್ತೀವಿ.
ಓಹೋ, ದಾನ ಮಾಡ್ತೀರಾ? ಸರಿ ತಗೊಳ್ಳಿ. ಈ ಮಡಿಕೆನ ತಗೊಂಡ್ ಹೋಗಿ ನಿಮ್ ಪೆಟ್ಟಿಗೆಯಲ್ಲಿ ಇಡಿ. ನಿಮ್ ಆಸೆಗೆ ತಕ್ಕ ಫಲ ಸಿಗುತ್ತೆ.
ದೇವತೆ ಅವರಿಗೆ ಇನ್ನೊಂದು ದೊಡ್ಡ ಮಡಿಕೆ ಕೊಟ್ಟರು. ಅವರಿಬ್ಬರು ಕುಣಿದಾಡುತ್ತಾ ದೇವತೆಗೆ ನಮಸ್ಕಾರ ಕೂಡ ಮಾಡದೆ ಮನೆಗೆ ಓಡಿ ಬಂದ್ರು. ಗೌರಿ ಅತ್ತೆ ಬೇಡ ಅಂದ್ರೂ ಕೇಳದೆ ಆ ಮಡಿಕೆನ ಆಗಲೇ ಬಂಗಾರ ತುಂಬಿದ್ದ ಪೆಟ್ಟಿಗೆಯ ಒಳಗೆ ಇಟ್ರು. ನಾಳೆ ಬೆಳಿಗ್ಗೆ ಡಬಲ್ ಆಗುತ್ತೆ ಅಂತ ಖುಷಿ ಪಟ್ರು. ಮರುದಿನ ಬೆಳಿಗ್ಗೆ ಬಸಮ್ಮ ಮತ್ತು ಸರೋಜ ಆಸೆಯಿಂದ ಪೈಪೋಟಿಗೆ ಬಿದ್ದು ಪೆಟ್ಟಿಗೆ ತೆರೆದರು. ಇವತ್ತು ನಮ್ಮ ಮನೆ ಕುಬೇರನ ಅರಮನೆಯಾಗಿರುತ್ತೆ ಅನ್ಕೊಂಡಿದ್ರು. ಆದ್ರೆ ಅಲ್ಲಿ ಕಂಡ ದೃಶ್ಯ ನೋಡಿ ಅವರು ಎದೆ ಬಟ್ಕೊಂಡು ಚೀರಾಡಿ ಅಳೋಕೆ ಶುರು ಮಾಡಿದ್ರು. ಪೆಟ್ಟಿಗೆಯಲ್ಲಿದ್ದ ಆ ರಾಶಿ ರಾಶಿ ಬಂಗಾರದ ನಾಳದ ನಾಣ್ಯಗಳು, ವಜ್ರದ ಹಾರಗಳು, ದುಡ್ಡು, ರೇಷ್ಮೆ ಸೀರೆ ಎಲ್ಲವೂ ಕಲ್ಲಿದ್ದಲು ಮತ್ತು ಕಲ್ಲುಗಳಾಗಿ ಬದಲಾಗಿತ್ತು.
ಅಯ್ಯೋ, ಇದೇನಾಯ್ತು? ನನ್ ಬಂಗಾರ, ನನ್ನ ಆಸ್ತಿ ಎಲ್ಲ ಮಸಿ ಆಯ್ತಲ್ಲ, ಬೂದಿ ಆಯ್ತಲ್ಲ, ಅಯ್ಯೋ ಅಯ್ಯೋ.
ಅತ್ತೆ, ನಾವು ದುರಾಸೆ ಪಟ್ಟಿದ್ದಿದ್ದನ್ನೂ ಕಳ್ಕೊಂಡ್ವಿ. ದೇವತೆ ನಮ್ಗೆ ಶಾಪ ಕೊಟ್ಟಲು.
ಅವರು ಅಳ್ತಾ ಇರೋವಾಗ ಆಕಾಶವಾಣಿಯಂತೆ ಜಲದೇವತೆಯ ಧ್ವನಿ ಕೇಳಿಸ್ತು.
ಮೂರ್ಖರೇ, ಇದು ಮೋಸ ಅಲ್ಲ, ನ್ಯಾಯ. ಗೌರಿ ನಿಸ್ವಾರ್ಥವಾಗಿ ಸೇವೆ ಮಾಡಿದ್ಲು, ಅವಳಿಗೆ ವರ ಸಿಕ್ತು. ನೀವು ದುರಾಸೆಯಿಂದ ಬಂದ್ರಿ, ಸುಳ್ಳು ಹೇಳಿದ್ರಿ, ನಿಮಗೆ ಶಾಪ ಸಿಕ್ತು. ಅತಿ ಆಸೆ ಗತಿಗೇಡು. ಇರುವ ಬಂಗಾರನೂ ಹೋಯ್ತು. ಇನ್ಮೇಲೆ ಆದ್ರೂ ಗೌರಿಯನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಇಲ್ಲಾಂದ್ರೆ ಈ ಕಲ್ಲಿದ್ದಲ್ ಬೂದಿ ನಿಮ್ಮ ಮುಖಕ್ಕೆ ಮೆತ್ತಿಕೊಳ್ಳತ್ತೆ.
ಇದನ್ನು ಕೇಳಿ ಬಸಮ್ಮ ಮತ್ತು ಸರೋಜ ನಾಚಿಕೆಯಿಂದ ತಲೆ ತಗ್ಗಿಸಿದ್ರು. ಅವರು ಗೌರಿಯ ಕೈ ಮುಗಿದು ಕ್ಷಮೆ ಕೇಳಿದ್ರು.
ಗೌರಿ, ನನ್ನನ್ನ ಕ್ಷಮಿಸು. ನೀನು ದೇವತೆ ಕಣವ, ನಾನು ರಾಕ್ಷಸಿ ತರಾಡಿದೆ.
ದುರಾಸೆ ನನ್ನ ಕಣ್ಣು ಕುರುಡು ಮಾಡಿತ್ತು.
ಅತ್ತೆ, ಅಳ್ಬೇಡಿ. ಕಳೆದೋದ ಬಂಗಾರ ಮತ್ತೆ ಬರಲ್ಲ. ಆದ್ರೆ ನಾವು ಪ್ರೀತಿಯಿಂದ ಇದ್ರೆ ಅದೇ ಬಂಗಾರ.
ಅಂದಿನಿಂದ ಆ ಮನೆಯಲ್ಲಿ ಜಗಳ ನಿಂತಿತು. ಬಸಮ್ಮ ಮತ್ತು ಸರೋಜ ಗೌರಿಯನ್ನ ಮಗಳ ತರ ನೋಡ್ಕೊಂಡ್ರು. ಅವರು ಮತ್ತೆ ಕಷ್ಟಪಟ್ಟು ದುಡಿದು ಬಂದಿದ್ದರಲ್ಲಿ ತೃಪ್ತಿಯಿಂದ ಬದುಕಿದ್ರು. ಗೌರಿ ಊರಿಗೆಲ್ಲ ಮಾದರಿಯಾದ್ಲು. ನೋಡಿದ್ರಲ್ಲ ವೀಕ್ಷಕರೇ, ಈ ಕತೆ ನಮಗೆ ಏನು ಕಲಿಸುತ್ತೆ? ದುರಾಸೆ ಅನ್ನೋದು ಇರೋದನ್ನ ಕೂಡ ಕಸದ್ಕೊಳ್ಳುತ್ತೆ, ಆದ್ರೆ ತ್ಯಾಗ ಅನ್ನೋದು ಇಲ್ದೇ ಇರೋದನ್ನ ತಂದುಕೊಡುತ್ತೆ. ಗೌರಿಯ ಒಂದು ಹನಿ ಹಾಲು ಅವಳಿಗೆ ಆಸ್ತಿ ತಂದುಕೊಡ್ತು. ಬಸಮ್ಮನ ದುರಾಸೆ ಅವಳನ್ನ ಬಿಕಾರಿ ಮಾಡ್ತು. ನೆನಪಿರ್ಲಿ ಸ್ನೇಹಿತರೆ, ಕಷ್ಟದಲ್ಲಿರೋರಿಗೆ ನಾವು ಮಾಡೋ ಸಹಾಯ ಯಾವತ್ತೂ ವ್ಯರ್ಥ ಆಗಲ್ಲ. ಆ ದೇವರು ಎಲ್ಲವನ್ನೂ ನೋಡ್ತಿರ್ತಾನೆ. ಒಳ್ಳೆಯವರಾಗಿರಿ, ಒಳ್ಳೆಯದೇ ಆಗುತ್ತೆ. ಈ ಕತೆ ಇಷ್ಟವಾದ್ರೆ ಲೈಕ್ ಮಾಡಿ ಹಾಗೂ ಮತ್ತಷ್ಟು ಕನ್ನಡ ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.